Hi friends, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀನು ನೋಡ್ತಾ ಇದ್ದೀರಾ Babujan M J channel. Friend, Bigg Boss season eleven, Bigg Boss Kannada season ಹನ್ನೊಂದು ಸ್ಟಾರ್ಟ್ ಆಗೋಕ್ಕೆ ಡೇಟ್ ಅನೌನ್ಸ್ ಆಗಿದೆ ಫ್ರೆಂಡ್. ಅದು ಯಾವೊಂದು ಡೇಟಿಗೆ ಆರಂಭ ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟಿಗೆ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ಹಾಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಬಂದು ಸಬ್ಸ್ಕ್ರೈಬ್ ಟಮ್ ಪಾಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನಿನ್ನೆ ಒಂದು ಟೀಸರ್ ರಿಲೀಸ್ ಆಯಿತು ಕಲರ್ಸ್ ಕನ್ನಡದಲ್ಲಿ ಫ್ರೆಂಡ್. ಏನಪ್ಪ ಅಂದರೆ, ಟೀಸರ್ನಲ್ಲಿ ಏನೈತಂದರೆ, ಸುದೀಪ್ ಸರೇ ಬಂದರು. ಯಾರೆಲ್ಲ ಸುದೀಪ್ ಸರ್ ಆ್ಯಂಕರ್ ಮಾಡ್ತಾ ಇಲ್ಲ, ಎಲ್ಲ ಕಡೆ ಚರ್ಚೆ ಆಗ್ತೈತಲ್ಲ, ಆ್ಯಂಕರ್ ಮಾಡೋದು ಈ ವರ್ಷ ಸುದೀಪ್ ಸರೇ ಖುದ್ದಾಗಿ ಅವರೇ ಒಂದು ಆ ಒಂದು ಟೀಸರ್ ರಿಲೀಸ್ ಮಾಡಿದ್ರಲ್ಲ ಒಂದು ನಿಮಿಷದ್ದು, ಆ ಟೀಸರ್ ಬಂದು ಸುದೀಪ್ ಸರ್ ಹತ್ತು ವರ್ಷ ಸೀಸನ್, ಹತ್ತು ವರ್ಷ ಬಿಗ್ ಬಾಸ್ ನಡೆದಿದ್ದೇ ಬೇರೆ, ಇನ್ಮೇಲೆ ಹನ್ನೊಂದು ಸೀಸನ್ ನಡೆಯೋದೇ ಬೇರೆ, ಹೊಸ ಅಧ್ಯಾಯ ಹೊಸ ಆಟ ಜೊತೆಗೆ ಈ ವರ್ಷ ಬಿಗ್ ಬಾಸ್ ಆರಂಭ ಆಗಲಿದೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅಂತ ಒಂದು ಟೀಸರ್ ಬಂತು ಫ್ರೆಂಡ್. ಫ್ರೆಂಡ್, ಇಪ್ಪತ್ತೊಂಬತ್ತಕ್ಕೆ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ ಫ್ರೆಂಡ್. ನೂರು ದಿನ ಕಾಲ, ಒಂದು ನೂರು ದಿನ ಕರ್ನಾಟಕ, ಇಡೀ ಕರ್ನಾಟಕ, ಆಲ್ ಓವರ್ ಕರ್ನಾಟಕದಲ್ಲಿ ಈ ಒಂದು ಬಿಗ್ ಬಾಸ್ ಶೋ ಇಡೀ ಜನಕ್ಕೆ ಎಂಟರ್ಟೈನ್ಮೆಂಟ್ ಆಗುತ್ತೆ ಫ್ರೆಂಡ್. ಆ ರೀತಿ ನಡೆಯುತ್ತೆ ಈ ಒಂದು ವರ್ಷ, ಸ್ಪೆಷಲಾಗಿ ನಡೀತಂತೆ ಈ ವರ್ಷ. ಹತ್ತು ಸೀಸನ್ ಆಯ್ತಲ್ಲ, ಆ ರೀತಿ ಅಲ್ಲಂತೆ, ಈ ಹನ್ನೊಂದನೇ ಸೀಸನ್ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರುತ್ತಂತೆ ಫ್ರೆಂಡ್. ನೋಡೋಣ ಫ್ರೆಂಡ್, ಅದು ಏನೋ ಡಿಫ್ರೆನ್ಸ್ ಸುದೀಪ್ ಸರ್ ಡಿಫ್ರೆನ್ಸ್ ಆಗಿ ನಡೆಸ್ಕೊಡ್ತಾರೆ ಈ ಒಂದು ವರ್ಷ ಸೀಸನ್ ಹನ್ನೊಂದು. ನೋಡೋಣ ಫ್ರೆಂಡ್. ಫ್ರೆಂಡ್, ನಿಮ್ಮೊಂದು ಕಂಟೆಸ್ಟೆಂಟ್, ನಿಮ್ಮ ಒಂದು ಕಂಟೆಸ್ಟೆಂಟ್ಗೆ ನೀವು ಇಷ್ಟಪಟ್ಟವ್ರಿಗೆ ವೋಟ್ ಹಾಕ್ಬೋದು. ಈ ವರ್ಷವೂ ಕೂಡ ವೋಟಿಂಗ್ ಆಪ್ಷನ್ ಇದೆ. ನಿಮ್ಮೊಂದು ಕಂಟೆಸ್ಟೆಂಟನ್ನು ಯಾರೂ ಕೂಡ ಫೈನಲ್ ಆಗಿಲ್ಲ. ಫೈನಲ್ ಆಗೋಕ್ಕೆ ನೀವು ಸೆಲೆಕ್ಟ್ ಮಾಡ್ತೀರಾ, ಒಬ್ಬರನ್ನ ಕಂಟೆಸ್ಟೆಂಟ್ ಸೆಲೆಕ್ಟ್ ಮಾಡ್ತೀರಾ, ಅವ್ರಿಗೆ ವೋಟ್ ಹಾಕ್ತೀರಾ. ಆದರೆ ವೋಟ್ ಹಾಕೋದು ಹೇಗಂತ ಕೂಡ ತಿಳಿಸ್ಕೊಡ್ತೀನಿ ನಾನು ಒಂದು ವೀಡಿಯೋದಲ್ಲಿ ಫ್ರೆಂಡ್, ಯೂಟ್ಯೂಬ್ನಲ್ಲಿ ವೀಡಿಯೋದಲ್ಲಿ. ಹಾಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಂದ ಬಿಗ್ ಬಾಸ್ ಟಿಪ್ಸ್ ನಿಮಗೆ ಬರ್ತಾ ಇರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸತ್ತೆ ಕಮೆಂಟ್ ಮೂಲಕ ತಿಳಿಸಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಟೇಕ್ ಕೇರ್, ಬಾಯ್.